ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ಸಮಸ್ತ ವೀಕ್ಷಕರಿಗೆ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಅಂತಂದ್ರೆ ಬರುವ ಜನವರಿ 10ನೇ ತಾರೀಕಿಗೆ ವೈಕುಂಠ ಏಕಾದಶಿ ಇದೆ. ಈ ವೈಕುಂಠ ಏಕಾದಶಿಯ ದಿನ ಈ ವಸ್ತುಗಳನ್ನ ನಾನೊಂದು 2-3 ವಸ್ತುಗಳನ್ನ ಹೇಳ್ತೀನಿ. ಆ ವಸ್ತುಗಳಲ್ಲಿ ಯಾವ್ದಾದ್ರೂ ಒಂದು ವಸ್ತುವನ್ನ ಮನೆಗೆ ತರೋದ್ರಿಂದ ಶ್ರೀಹರಿ ಶ್ರೀಮನ್ನಾರಾಯಣ ಮಾತೆ mahalakshmi ಈ ಒಂದು ವಿಶೇಷವಾದಂತಹ ವೈಕುಂಠ ಏಕಾದಶಿಗೆ ಶ್ರೀಮನ್ನಾರಾಯಣರ ಮತ್ತು ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದವನ್ನ ತಾವು ಪಡಿಬಹುದು. ಹಾಗಾಗಿ ದಯಮಾಡಿ ದಯಮಾಡಿ ನಾನು ಹೇಳುವಂತಹ ಈ ಮೂರರಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನ ದಯಮಾಡಿ ಮನೆಗೆ ತರದಕ್ಕೆ ಮರಿಬೇಡಿ. ಮನೆಗೆ ತಂದಿದ್ದೇ ಆದ್ರೆ ವರ್ಷ ಪೂರ್ತಿ ನಿಮಗೆ ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ, ನೀವೇನು ಕೆಲಸಕ್ಕೆ ಕೈ ಹಾಕ್ತೀರಾ ಯಶಸ್ಸಾಗತ್ತೆ. ಇಲ್ಲಿಯವರೆಗೆ ನಿಮಗೆ ಯಾರು ಈ ರಹಸ್ಯವನ್ನ ಹೇಳಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅದನ್ನ ನಾನು ಅತ್ಯದ್ಭುತ ರೀತಿಯಲ್ಲಿ ನಿಮ್ಮ ಮುಂದೆ ವೈಕುಂಠ ಏಕಾದಶಿಗೆ ಯಾಕೆ ಆ ವಸ್ತುಗಳನ್ನ ತರಬೇಕು ಅನ್ನೋದರ ವಿಶ್ಲೇಷಣೆ ಮಾಡಿ ಹೇಳ್ತೀನಿ. ಹೋದ ವರ್ಷ ನಾನು ನನ್ನ ಅತ್ಯಾಪ್ತರಾದಂತಹ ಕ್ಲೈಂಟ್ಸ್ಗಳಿಗೆ ಈ ರೆಮಿಡಿ ಕೊಟ್ಟಿದ್ದೆ. ನಾನು ಆ ರೆಮಿಡಿ ಹೇಗೆ ವರ್ಕೌಟ್ ಆಗುತ್ತೆ ಅನ್ನೋದ್ರ ಮೇಲೆ ನಾನು ವೀಕ್ಷಕರಿಗೆ ಮುಂದಿನ ವರ್ಷ ವೈಕುಂಠ ಏಕಾದಶಿ ಕೊಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೆ. ನಾನು ಯಾವೆಲ್ಲ ನನ್ನ ಕ್ಲೈಂಟ್ಸ್ಗಳಿಗೆ ಈ ರೆಮಿಡಿ ಕೊಟ್ಟಿದ್ದೆ ವೈಕುಂಠ ಏಕಾದಶಿಗೆ ಲೈವಲ್ಲಿ ಹೇಳಿರಲಿಲ್ಲ, ಪರ್ಸನಲ್ ಆಗಿ ಹೇಳಿದ್ದೆ. ಅವರು ಒಂದು ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಹೊಂದಿದ್ದಾರೆ, ಸಾಲಗಳನ್ನ ತೀರಿಸಿದ್ದಾರೆ. ಕೆಲವೊಬ್ಬರಂತೂ 5 ಲಕ್ಷ ಸಾಲ ತೀರಿಸಿದ್ದಾರೆ, ಇನ್ನು ಕೆಲವೊಬ್ರು 10 ಲಕ್ಷ ಸಾಲ ತೀರಿಸಿದ್ದಾರೆ, ಇನ್ನು ಕೆಲವೊಬ್ರು ಮನೆ ಕಟ್ಟಿಸ್ಕೊಂಡಿದ್ದಾರೆ, ಹೊಸ ವಾಹನ ತಗೊಂಡಿದ್ದಾರೆ, ಸಂತಾನ ಪ್ರಾಪ್ತಿಯಾಗಿದೆ. ಇದಕ್ಕಿಂತ ಹೆಚ್ಚಿನ ಖುಷಿ ಏನ್ ಬೇಕು ವೀಕ್ಷಕರೇ? ಮನೆಗೆ ಎರಡೆರಡು ಮುದ್ದಾದ ಕಂದಮ್ಮಗಳು, ಅವಳಿ ಜವಳಿ ಮಕ್ಕಳಾಗಿದ್ದಾವೆ ಒಬ್ಬರಿಗೆ ಈ ವೈಕುಂಠ ಏಕಾದಶಿ remedy ಮಾಡಿಕೊಂಡು ನೀವು ಕೂಡ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ರಹಸ್ಯ ತಿಳಿಸ್ತಾ ಇದ್ದೀನಿ. ಆ ರಹಸ್ಯವನ್ನ ತಿಳಿಯೋದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ mahalakshmi ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಇನ್ನೇನು ಒಂದು 2-3 ದಿವಸದಲ್ಲಿ ಅಬ್ಬಬ್ಬ ಅಂದ್ರೆ ಸಂಕ್ರಾಂತಿಯ ಒಳಗಡೆ ಯಾವ ದಿನವಾದ್ರೂ ನಾವು 2 ತಿಂಗಳಿನ ಲಕ್ಕಿ ವಿನ್ನರ್ ಅನ್ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ಆ 2 ತಿಂಗಳ ಲಕ್ಕಿ ವಿನ್ನರ್ ನವೆಂಬರ್ ಮತ್ತು ಡಿಸೆಂಬರ್, ಈ 2 ತಿಂಗಳ ಲಕ್ಕಿ ವಿನ್ನರ್ ಅದರಲ್ಲಿ 22 ಜನ ವೀಕ್ಷಕರು ಇರ್ತಾರೆ, 2 ಜನ ಮೊಬೈಲ್ ಅನ್ನ ಗೆಲ್ತಾರೆ. ಇನ್ನು 20 ಜನರಿಗೆ ಅತಿ ಬೆಲೆ ಬಾಳುವಂತ lakshmi ಆಕರ್ಷಣೆ ಬೇರೆ ಇರುತ್ತೆ. ಇವೆಲ್ಲ ಬಹುಮಾನ ನಿಮಗೆ ಬರಬೇಕು. ನೀವು ಕೂಡ ಈ ಬಹುಮಾನವನ್ನು ಗೆಲ್ಬೇಕು ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ.
ಹಾಗೆ ವಿಡಿಯೋವನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಎಲ್ಲರೊಂದಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ವೀಕ್ಷಕರೇ, ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಪೂರ್ತಿ ವಿಡಿಯೋ ನೋಡಿ, ಅದ್ಭುತವಾದಂತಹ ವಿಷಯ ಇದೆ. ವೈಕುಂಠ ಏಕಾದಶಿ ವೀಕ್ಷಕರೇ, ವೈಕುಂಠ ಏಕಾದಶಿ ಶ್ರೀಮನ್ನಾರಾಯಣನ ಕೃಪೆ ಆಶೀರ್ವಾದ ಪಡೆಯೋದಕ್ಕೆ ಅತ್ಯಂತ ಪರಮ ಪವಿತ್ರ ದಿನ. ವೈಕುಂಠದ ಬಾಗಿಲು ಓಪನ್ ಆಗುವಂತಹ ದಿನ, ಅತ್ಯಂತ ಪರಮಶ್ರೇಷ್ಠ ದಿನ. ನಾವು ಮಾಡಿದಂತ ಸಾವಿರಾರು ಜನ್ಮಗಳಲ್ಲಿ ಮಾಡಿದಂತ ಪಾಪ ಎಲ್ಲ ನಶಿಸಿ ಹೋಗುವಂತಹ ದಿನ, ಪುಣ್ಯ ಸಾವಿರ ಪಟ್ಟು ಹೆಚ್ಚಾಗುವಂತಹ ದಿನ. ವೈಕುಂಠ ಏಕಾದಶಿ ಬಗ್ಗೆ ನಾಳೆ ನಾಡಿದ್ದು ಆಚೆ ನಾಡಿದ್ದು ಮಾತಾಡ್ತಾ ಹೋಗೋಣ. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ವೈಕುಂಠ ಏಕಾದಶಿ ದಿನ ಯಾವ ಒಂದೆರಡು ವಸ್ತುವನ್ನ ಮನೆಗೆ ತರೋದ್ರಿಂದ ಭಾಗ್ಯವೇ ಬದಲಾಗುತ್ತೆ, ಅದೃಷ್ಟವೇ ಕುಲಾಯಿಸುತ್ತೆ ಅನ್ನುವ ವಿಶೇಷವನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಇನ್ನೂ ಒಂದು ನಿಮಗೆ ಶುಭ ಸಮಾಚಾರ ಇದೆ. ಅದೇನಪ್ಪಾ ಅಂತಂದ್ರೆ, ಇವತ್ತು ಇನ್ನು ಮುಕ್ಕಾಲು ಗಂಟೆ ಅಥವಾ 1 ಗಂಟೆಯಲ್ಲಿ ನಮ್ಮ ಸ್ಟುಡಿಯೋಗೆ ವೀಕ್ಷಕರು ಆಗಮಿಸ್ತಾ ಇದ್ದಾರೆ. ಇವತ್ತು ಎರಡೆರಡು live ಇರುತ್ತೆ, ಇದೊಂದು live, ಇನ್ನೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಇನ್ನೊಂದು live ಇರುತ್ತೆ. ವೀಕ್ಷಕರು ಸಾಕ್ಷಾತ್ ನಮ್ಮ ಸ್ಟುಡಿಯೋಗೆ ಬರ್ತಾರೆ, ನಿಮ್ಮ ಎದುರುಗಡೆ ನೇರ ನೇರ ಮುಖಾಮುಖಿ ಮಾತಾಡ್ತಾರೆ. ಬಲಮುರಿ ಬೇರು, ಸ್ವಾಮಿ ಕಡ್ಡಿ, lakshmi ಆಕರ್ಷಣೆ ಬೇರು, ದುಷ್ಟನಾಶಿನಿ ಸೊಪ್ಪು, ಶ್ರೀಫಲ, ಈ ಎಲ್ಲ ವಸ್ತುಗಳನ್ನ ತೆಗೆದುಕೊಂಡು ಅವರ ಜೀವನದಲ್ಲಿ ಏನೆಲ್ಲ ಪವಾಡ ಆಗಿದೆ, ಏನೆಲ್ಲ ಚಮತ್ಕಾರ ಆಗಿದೆ ಅನ್ನೋದನ್ನ ನೇರವಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾರೆ. ಒಂದು ಸ್ಪಷ್ಟವಾಗಿ ಅವರು ನಿಖರವಾದಂತಹ ಒಂದು ಅದ್ಭುತ ಫೀಡ್ಬ್ಯಾಕ್ ಅನ್ನ ಕೊಡ್ಲಿದ್ದಾರೆ. ಹಾಗೆ ಆ ಸಂಚಿಕೆಯನ್ನು ಕೂಡ ನೋಡೋದಕ್ಕೆ ಮರಿಬೇಡಿ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಇನ್ನೊಂದು live ಇರುತ್ತೆ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಈ ವೈಕುಂಠ ಏಕಾದಶಿಗೆ ಯಾವ ವಸ್ತುವನ್ನ ತರಬೇಕು ಅನ್ನೋದನ್ನ ಹೇಳ್ತೀನಿ. ಮೊದಲನೆಯದಾಗಿ ವೀಕ್ಷಕರೇ ನೋಡಿ, ವೈಕುಂಠ ಏಕಾದಶಿಯ ದಿನ ವೀಕ್ಷಕರೇ, ಈ ತರಕಾರಿಗಳಲ್ಲಿ ವಿಶೇಷವಾಗಿ ಹಸಿರು ತರಕಾರಿ ಅಂತ ನಾವು ಹೇಳ್ತೀವಿ. ಸೊಪ್ಪು ಯಾವುದು ನಿಮಗೆ ಮೆಂತೆ ಸೊಪ್ಪಿರಬಹುದು, ಸಬ್ಬಕ್ಕಿ ಅಥವಾ ಸಬ್ಬಸಿಗೆ ಸೊಪ್ಪಿರಬಹುದು. ನೋಡಿ, ಈ ಲೀಫಿ ವೆಜಿಟೇಬಲ್ಸ್, ಹಸಿರು ಎಲೆಯ ತರಕಾರಿಗಳನ್ನ ನೀವು ಮನೆಗೆ ತರಬೇಕು. ಆ ದಿನ ಮನೆಗೆ ತರುವುದರಿಂದ ಸಂಪತ್ತು ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಹಸಿರು ತರಕಾರಿ ಬುಧಗ್ರಹವನ್ನ ಪ್ರತಿನಿಧಿಸುತ್ತೆ. ಬುಧಗ್ರಹ ಆ ದಿನ ಏನಾದ್ರೂ ಹಸಿರು ತರಕಾರಿ ತಂದ್ರೆ ಬುಧಗ್ರಹ ಸಂತೃಪ್ತಿ ಸಂಪ್ರೀತಿ ಆಗತ್ತೆ. ಬುಧಗ್ರಹ ಸಂಪ್ರೀತಿ ಆದ್ರೆ ವಿಷ್ಣುವಿನ ಒಂದು ಆಶೀರ್ವಾದ ಸಿಕ್ಕೇ ಸಿಗುತ್ತೆ ನಿಮಗೆ ಖಂಡಿತವಾಗಿ. ಏಕಾದಶಿ ದಿನ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಬಾರ್ದು, ಹಾಗೆ ಅನ್ನವನ್ನ ಕೂಡ ಊಟ ಮಾಡಬಾರ್ದು. ಅನ್ನವನ್ನ ಯಾಕೆ ಊಟ ಮಾಡಬಾರ್ದು ಅಂತ ಹೇಳಿ ನಾಳೆ ನಾಡಿದ್ದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಫಲಾಹಾರ ತಿನ್ನಬಹುದು, ಅವಲಕ್ಕಿ, ಉಪ್ಪಿಟ್ಟು, ಹಾಲು, ಹಣ್ಣು ಇದರ ಒಂದು ಸೇವನೆ ಮಾಡಬಹುದು. ಆದರೆ ನೀವು ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಅದನ್ನ ಬಳಸುವ ಹಾಗಿಲ್ಲ, ಅನ್ನ ಊಟ ಮಾಡಬಾರ್ದು. ಹಾಗೆ ವೀಕ್ಷಕರೇ, ಈಗ ಹೇಳಿದೆ ನಿಮಗೆ, ಈ ಹಸಿರು ತರಕಾರಿಗಳನ್ನ ಮನೆಗೆ ತಗೊಂಡು ಬರೋದ್ರಿಂದ ನಿಮ್ಮ ಹಿಂದೆನೇ lakshmi ಆಗಮನ ಆಗುತ್ತೆ. ನೋಡಿ, ಮಾಡಿ ನೋಡಿ. ಏಕಾದಶಿಯ ದಿನ ಸುಮ್ಮನೆ ಮನೆಗೆ ಒಂದು ಚಿಕ್ಕದೊಂದು ಕೊತ್ತಂಬರಿ ಸೊಪ್ಪಿನ ಕಟ್ಟೋ ಅಥವಾ ಕರಿಬೇವೋ ಅಥವಾ ಮೆಂತೆನೋ ಸಬ್ಬಸಿಗೆನೋ ಮನೆಗೆ ಹಿಡ್ಕೊಂಡು ಬರುವಂತ ಒಂದು ಅಭ್ಯಾಸ ರೂಢಿ ಮಾಡ್ಕೊಳ್ಳಿ. ನಿಮಗೆ ಒಂದು 15 ದಿವಸದಿಂದ 15 ದಿವಸಕ್ಕೆ ಹಣಕಾಸಿನ ಆಗಮನ ಹೆಂಗೆ ಆಗುತ್ತೆ ಅಂತ ನೀವೇ ನೋಡಿ ಕಮೆಂಟ್ ಅಲ್ಲಿ ಹೇಳ್ತೀರಾ. ಇನ್ನೂ ಒಂದು ವೀಕ್ಷಕರೇ, ಇನ್ನೂ ಎರಡಿದೆ, ಅದ್ಭುತವಾದೊಂದು ಹೇಳ್ತೀನಿ.
ವೀಕ್ಷಕರೇ, ಇನ್ನೊಂದೇನಪ್ಪ ಅಂದ್ರೆ, ಅಕಸ್ಮಾತ್ ಹಸಿರು ಸೊಪ್ಪಿನ ತರಕಾರಿ ತರಕ್ಕಾಗ್ಲಿಲ್ಲ ಅಂದ್ರೆ ಅಕ್ಕಿ ಹಿಟ್ಟು ನೋಡಬಹುದು, ಇಲ್ಲಿ ಅಕ್ಕಿಯನ್ನ ನೋಡಬಹುದು. ಅಕ್ಕಿಯಿಂದ ತಯಾರಾಗುವಂತಹ ಹಿಟ್ಟು ಈ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟನ್ನ ಬಹಳ ಏನ್ ಬೇಡ, ಒಂದು ಕಾಲ್ ಕೆಜಿನೋ ಅರ್ಧ ಕೆಜಿನೋ ಶಾಸ್ತ್ರಕ್ಕೋಸ್ಕರ ಮನೆಗೆ ನೀವು ಏಕಾದಶಿ ದಿನ ತರೋದ್ರಿಂದ ನಿಮಗೆ lakshmi ಆಗಮನ ಆಗುತ್ತೆ. ಯಾಕೆಂದ್ರೆ ಸಾಕ್ಷಾತ್ ನಾರಾಯಣನ ಆಶೀರ್ವಾದ ಆಗುತ್ತೆ. ಇದು ಅಕ್ಕಿ ಮಾತೆ mahalakshmi ಯ ಸ್ವರೂಪ. ಅಕ್ಕಿ ಹಿಟ್ಟನ್ನ ತರಬೇಕು ಏಕಾದಶಿ ದಿನ, ಕಾಲ್ ಕೆಜಿ ಅರ್ಧ ಕೆಜಿ ಮನೆಗೆ ತರೋದ್ರಿಂದ. ಆದ್ರೆ ಇದನ್ನ ಅವತ್ತು ಬಳಕೆ ಮಾಡಬೇಡಿ, ಹಾಗೆ ಇಡಿ, ನೆಕ್ಸ್ಟ್ ಡೇ ಬಳಕೆ ಮಾಡಿ. ಆದರೆ ಅಕ್ಕಿ ಹಿಟ್ಟನ್ನ ಯಾರು ಏಕಾದಶಿಯ ದಿನ ಕಾಲ್ ಕೆಜಿ ಅರ್ಧ ಕೆಜಿ ಮನೆಗೆ ತರ್ತಾರೋ ಅವರ ಭಾಗ್ಯವೇ ಬದಲಾಗುತ್ತೆ, ಅದೃಷ್ಟ ಕುಲಾಯಿಸುತ್ತೆ. ಇನ್ನ ಕೊನೆಗೆ ಅದ್ಭುತವಾದಂತಹ ವಿಷಯವನ್ನ ಒಂದು ಹೇಳ್ತೀನಿ ವೀಕ್ಷಕರೇ ನಿಮಗೆ. ನೋಡಿ, ಇಲ್ಲಿ ಅಚ್ಚರಿ ಆಗಬಹುದು. ಈ ಒಂದು ಆರೆಂಜ್ ಕಲರ್ನ ಅಂದ್ರೆ ಕೇಸರಿ ಬಣ್ಣದ ಈ ಕುಂಬಳಕಾಯಿ, ಇದಕ್ಕೆ ಪಂಪ್ಕಿನ್ ಅಂತ ನಾವೇನ್ ಹೇಳ್ತೀವಿ, ಈ ಕುಂಬಳಕಾಯಿಯನ್ನ, ಹೌದು ವೀಕ್ಷಕರೇ, ಅಚ್ಚರಿಯಾಗತ್ತೆ ನಿಮಗೆ. ಈ ಕುಂಬಳಕಾಯಿಯನ್ನ ಏಕಾದಶಿ ದಿನ ಮನೆಗೆ ತರೋದ್ರಿಂದ, ಇದರ ಸೇವನೆ ಬೇಕಾದ್ರೆ ನೀವು ನೆಕ್ಸ್ಟ್ ಡೇ ಮಾಡಿ, ಅವತ್ತೇ ಮಾಡ್ಬೇಕಂತಿಲ್ಲ. ಈ ಕುಂಬಳಕಾಯಿಯನ್ನ ಮನೆಗೆ ತರೋದ್ರಿಂದ ನೋಡಿ ನಿಮ್ಮ ಅದೃಷ್ಟ ಕುಲಾಯಿಸುತ್ತೆ. ಯಾಕೆ ನೋಡಿ, ಇದರ ಬಣ್ಣ ಕೇಸರಿ. ಕೇಸರಿ ಯಾವಾಗ್ಲೂ ಪ್ರಗತಿಯ ಸಂಕೇತ. ಕೇಸರಿ ಬಣ್ಣ ನೋಡಿ, ಆರೆಂಜ್ ಬಣ್ಣ ಏನಿದೆ ಇದು ಗುರುಗ್ರಹವನ್ನ ಪ್ರತಿನಿಧಿಸೋದ್ರಿಂದ ಗುರುವಿನ ಆಶೀರ್ವಾದ ನಿಮಗಾಗತ್ತೆ, ಗುರುಬಲ ಬರುತ್ತೆ. ಅವತ್ತು ನೀವು ಇದನ್ನ, ಈ ಒಂದು ತರಕಾರಿಯನ್ನ ಸ್ವಲ್ಪ ಜಾಸ್ತಿ ಬೇಡ ನೋಡಿ, ಇಲ್ಲಿ ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ, ಇಷ್ಟೇ ಇಷ್ಟು ತರಕಾರಿಯನ್ನ, ಇಷ್ಟೇ ಇಷ್ಟು ಚಿಕ್ಕ ಕುಂಬಳಕಾಯಿ, ಕೇಸರಿ ಬಣ್ಣದ ಕುಂಬಳಕಾಯಿಯನ್ನ ಕತ್ತರಿಸ್ಕೊಂಡು ಮನೆಗೆ ನೀವು ಶಾಪ್ ಇಂದ ತಗೊಂಬನ್ನಿ. ದೊಡ್ಡದ್ ತರ್ಬೇಕಂತೇನಿಲ್ಲ, ನಿಮಗೆ ಸಾಧ್ಯ ಆದ್ರೆ ದೊಡ್ಡದ್ ತರ್ಬೋದು, ಇಲ್ಲ ಚಿಕ್ಕದ್ ತರ್ಬೋದು. ತಂದು ನೀವು ಮನೆಯಲ್ಲಿಡೋದ್ರಿಂದ ನೆಕ್ಸ್ಟ್ ಡೇ ನೀವು ಅಡುಗೆ ಮಾಡ್ಕೊಂಡು ಊಟ ಮಾಡೋದ್ರಿಂದ ನಿಮಗೆ 15 ದಿವಸದಲ್ಲಿ ಇದರ ಎಫೆಕ್ಟ್ ಗೊತ್ತಾಗುತ್ತೆ, ಹೊಸ ಹಣದ ಹರಿವಾಗುತ್ತೆ. ಆರೋಗ್ಯ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ. ಕೆಲವೊಬ್ರು ವೈದ್ಯರು ಹೇಳಿರ್ತಾರೆ ಕುಂಬಳಕಾಯಿ ತಿನ್ಬೇಡಿ, ವಾತ ಮತ್ತೊಂದು ಅಂತ ಪಥ್ಯ ಹೇಳಿರ್ತಾರೆ. ಪಥ್ಯ ಹೇಳಿದ್ರೆ ಇದನ್ನ ತಿನ್ನೋದು ಬೇಡ. ಕ್ಲಿಯರ್ ಆಗಿದೆ, ಆರೋಗ್ಯ ಸರಿ ಇದೆ ಅಂತಂದ್ರೆ ಇದನ್ನ ಸೇವನೆ ಮಾಡ್ಬೋದು. ಇದನ್ನೊಂದು ಆರೆಂಜ್ ಕಲರ್ನ ಕುಂಬಳಕಾಯಿಯನ್ನ ಏಕಾದಶಿ ದಿವಸ ಮನೆಗೆ ತಂದು ನೋಡಿ, ನಿಮ್ಮ ಇಚ್ಛೆ, ನೀವೇನು ವಿಶ್ ಮಾಡ್ತೀರಾ, ನೀವೇನು ಕೇಳ್ತೀರಾ ಎಲ್ಲ ಕೈಗೂಡುತ್ತೆ ವೀಕ್ಷಕರೇ. ಅತ್ಯಂತ ಪವರ್ಫುಲ್ ಇದು. ಇದನ್ನ ತಂದು ನೋಡಿ, 3 ವಸ್ತು ಹೇಳಿದ್ದೀನಿ, ಮೂರಲ್ಲಿ ಒಂದು ತಂದು ನೋಡಿ, ಇದನ್ನ ಅದ್ಭುತವಾಗಿ ವರ್ಕೌಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಮ್ಮ ವೀಕ್ಷಕರು ಸಾಕ್ಷಾತ್ ಸ್ಟುಡಿಯೋಗೆ ಬಂದು ಈ ಬಲಮುರಿ ಬೇರು, ಸ್ವಾಮಿ ಕಡ್ಡಿ, lakshmi ಆಕರ್ಷಣೆ ಬೇರನ್ನ ತೆಗೆದುಕೊಂಡಂತಹ ಅವರು ಸುಮಾರು 1 ವರ್ಷದಿಂದ ಬಳಸ್ತಾ ಇದ್ರು. ಅವರ ನೇರ ಪ್ರಸಾರದಲ್ಲಿ ಒಂದು ಅಭಿಪ್ರಾಯಗಳನ್ನ ಹಂಚ್ಕೋತಾರೆ. ಮತ್ತೆ ಇನ್ನು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಭೇಟಿ ಆಗ್ತೀನಿ ನಮ್ಮ ವೀಕ್ಷಕರ ಜೊತೆ. ಅಲ್ಲಿವರೆಗೂ ನನಗೆ ಅನುಮತಿ ಕೊಡಿ. ನಮಸ್ಕಾರ ವೀಕ್ಷಕರೇ.